Audio Jungle.
ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರ, ತಾಲೂಕಾ ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಈ ಸಂಸ್ಥೆಯ ಉದ್ಘಾಟನಾ ಕಾರ್ಯಕ್ರಮವು ನಾಳೆ ದಿನಾಂಕ 8-11-2025 ಶನಿವಾರದಂದು ಮುಂಜಾನೆ 9 ಗಂಟೆಗೆ BMIT Cultural Academy MA Education Trust Karaoke Club, number 8/1, ಜಲ್ಲಿ ಮಷಿನ್ ಬಸ್ ಸ್ಟ್ಯಾಂಡ್, ಯಲಹಂಕ ಮುಖ್ಯರಸ್ತೆ, ವಿದ್ಯಾರಣ್ಯಪುರ, ಬೆಂಗಳೂರಿನಲ್ಲಿ ನಡೆಯಲಿದ್ದು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಲಿದೆ ಎಂದು ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರ ಅಧ್ಯಕ್ಷರಾದ ರೆಹಮಾನ್ ಸಾಬ್ ಕೋಳೂರು ತಿಳಿಸಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರ ವಿವರ ಈ ರೀತಿಯಾಗಿದೆ. ತಾಯಪ್ಪ, ಗಾಯಕರು ಹಾಗೂ ಸಮಾಜ ಸೇವಕರು, ಬೆಂಗಳೂರು. ವಿಮಲಾ, ಗಾಯಕರು, ಚಿಕ್ಕಬಾಣವಾರ, ಬೆಂಗಳೂರು. ಕೆ ಬಾಲಪ್ಪ ವಣಗೇರಿ, ಕಲಾವಿದರು, ಕೊಪ್ಪಳ ಜಿಲ್ಲೆ. ವೆಂಕಟೇಶ್ ಕೀರ್ತಿ, ಸ್ನೇಹಜೀವಿ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು, ಬೆಂಗಳೂರು. ಬಸವರಾಜ್, ಸಮಾಜ ಸೇವಕರು, ವಣಗೇರಿ, ಕೊಪ್ಪಳ ಜಿಲ್ಲೆ. ವಿರೂಪಣ್ಣ ಚನ್ನಾಳ್ ಚಿಕ್ಕಸುಳಿಕೇರಿ, ಹಿರಿಯ ಕಲಾವಿದರು, ಕೊಪ್ಪಳ ಜಿಲ್ಲೆ. ಕೃಷ್ಣ, ಸಮಾಜ ಸೇವಕರು, ಬೆಂಗಳೂರು. ಶ್ರೀಮತಿ ಸೀಮಾ, ಸಂಗೀತ ಮತ್ತು ಸಾಂಸ್ಕೃತಿಕ ಕಲಾವೇದಿಕೆ ಕೇಂದ್ರ, ಬೆಂಗಳೂರು. ಶ್ರೀಮತಿ ಕಮನಮ್ಮ, ಗಾಯಕರು ಹಾಗೂ ಸಮಾಜ ಸೇವಕರು, ದೊಡ್ಡಬಳ್ಳಾಪುರ. ಶಿವಣ್ಣ ಶಾರದಾ, ಸಮಾಜ ಸೇವಕರು, ಗಾಯಕರು, ಬೆಂಗಳೂರು. ಹುಸೇನ್ ಭಾಷಾ, ಸಮಾಜ ಸೇವಕರು, ಹಟ್ಟಿ, ರಾಯಚೂರು ಜಿಲ್ಲೆ. ಸಂತೋಷ್ ಮೈಲಾರಪ್ಪ, ಕಲಾವಿದರು, ವಿಜಯನಗರ, ಬೆಂಗಳೂರು. ಡಾಕ್ಟರ್ ಮುಬಾರಕ್ ಪಟೇಲ್, ಗುಲ್ಬರ್ಗಾ. ಶಂಕರಯ್ಯ, ಹಿರಿಯ ಕಲಾವಿದರು, ಬೆಂಗಳೂರು. ದಿನೇಶ್, ಹಿರಿಯ ಕಲಾವಿದರು, ಬೆಂಗಳೂರು. ವಿಜಯ್ ಕುಮಾರ್, ಗಾಯಕರು ಹಾಗೂ ಸಮಾಜ ಸೇವಕರು, ಸುಳ್ಯ. ಮಂಜುನಾಥ್, ಗಾಯಕರು ಹಾಗೂ ಹಿರಿಯ ಕಲಾವಿದರು, ಬೆಂಗಳೂರು. ಶ್ರೀಮತಿ ಸರಸ್ವತಿ, ಸಮಾಜ ಸೇವಕರು ಹಾಗೂ ಗಾಯಕರು, ಬೆಂಗಳೂರು. ಶ್ರೀಮತಿ ಸುಧಾ ತ್ಯಾಗರಾಜ್, ಅಧ್ಯಕ್ಷರು, ಗಾಯಕರು ಹಾಗೂ ಸಮಾಜ ಸೇವಕರು, ಬೆಂಗಳೂರು. ಮಹಂತೇಶ್ ಎಸ್ ವಂಕಲಕುಂಟಿ, ಸಂಗೀತ ಹಾರ್ಮೋನಿಯಂ ಗವಾಯಿಗಳು, ಬಿಜಿಕಾಲ್, ಕೊಪ್ಪಳ ಜಿಲ್ಲೆ. ಡಾಕ್ಟರ್ ಎಂಎಂ ಮತ್ತಾರ್, ಶಿಕ್ಷಕರು, ಹಾಬಲಕಟ್ಟಿ, ಕೊಪ್ಪಳ ಜಿಲ್ಲೆ. ಶ್ರೀಮತಿ ಮಂಜುಳಾ, ಗಟ್ಟಿಮೇಳ ಧಾರಾವಾಹಿ ನಟಿ ಹಾಗೂ ಗಾಯಕರು, ಬೆಂಗಳೂರು. ಎಂ ನಲ್ಲಪ್ಪ, ಕಂದಾಯ ಪರಿವೇಕ್ಷಕರು, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ, ಬೆಂಗಳೂರು. ರಮೇಶ್, ಹಿರಿಯ ಕಲಾವಿದನು, ಸಮಾಜ ಸೇವಕರು, ಬೆಂಗಳೂರು. ಬಸವರಾಜ್ ನಿಂಗಪ್ಪ ತಾಳಕೇರಿ, ಚಿಕ್ಕಸೂಳಿಕೇರಿ, ಕೊಪ್ಪಳ ಜಿಲ್ಲೆ. ಕನಕಣ್ಣ ಗುಂತಗೋರ್, ಕೊಪ್ಪಳ ಜಿಲ್ಲೆ. ಹನುಮಣ್ಣ ಕೆ ಮಲ್ಲಾಪುರ, ಕೊಪ್ಪಳ ಜಿಲ್ಲೆ. ಶ್ಯಾಮಮೂರ್ತಿ ಕನ್ನಾಳ್, ಕೊಪ್ಪಳ ಜಿಲ್ಲೆ. ಯಮನೂರ್ ಚಿದಾನಂದ್ ಪೂಜಾರಿ, ಕೊಪ್ಪಳ ಜಿಲ್ಲೆ. ಯಮನೂರ್ ಬಸಾಪುರ, ಕೊಪ್ಪಳ ಜಿಲ್ಲೆ. ವಿನೋದ್ ಗಜೇಂದ್ರಗಢ್, ಗದಗ್ ಜಿಲ್ಲೆ. ದಾವಲಸಾಬ್ ತಾಳಿಕೋಟೆ, ಬಾಗಲಕೋಟೆ ಜಿಲ್ಲೆ. ಬಸವರಾಜ್ ವಂಕಲಕುಂಟಿ, ಕೊಪ್ಪಳ ಜಿಲ್ಲೆ. ನರಸಿಂಹದಾಸ್ ತೋಟದ್, ಕೊಪ್ಪಳ ಜಿಲ್ಲೆ. ಗೌರಿ ಪ್ರಸಾದ್, ಅಧ್ಯಕ್ಷರು, ಅಕ್ಷರ ಆಡಿಟೋರಿಯಂ, ಬೆಂಗಳೂರು. ರಂಗಸ್ವಾಮಿ ಸಿಬಿ, ಗಾಯಕರು, ಬೆಂಗಳೂರು. ಪ್ರಶಾಂತ್ ಕುಲಕರ್ಣಿ, ಡ್ಯಾನ್ಸ್ ಮಾಸ್ಟರ್ ಮತ್ತು ಕೊರಿಯೋಗ್ರಫರ್ ಮತ್ತು ಛಾಯಾಚಿತ್ರಗಾರರು, ಕುಷ್ಟಗಿ, ಕೊಪ್ಪಳ ಜಿಲ್ಲೆ. ಶ್ರೀಮತಿ ರಶ್ಮಿ ಪ್ರಶಾಂತ್ ಕುಲಕರ್ಣಿ, ಗಾಯಕರು, ಕವನ ರಚನಾಗಾರರು, ಕುಷ್ಟಗಿ, ಕೊಪ್ಪಳ ಜಿಲ್ಲೆ. ಕಳಕನಗೌಡ ಪಾಟೀಲ್, ನಿವೃತ್ತ ಶಿಕ್ಷಕರು, ಕುಷ್ಟಗಿ, ಕೊಪ್ಪಳ ಜಿಲ್ಲೆ. ದೇವಪ್ಪ, ಶಿಕ್ಷಕರು ಹಾಗೂ ಗಾಯಕರು, ಮುದ್ಗಲ್, ರಾಯಚೂರು ಜಿಲ್ಲೆ. ಸೋಮಶೇಖರ್ ಬನ್ನಿಗೋಳ್, ಗಾಯಕರು, ಕೊಪ್ಪಳ ಜಿಲ್ಲೆ.
ಈ ಎಲ್ಲಾ ಸಾಧಕರಿಗೆ ವೇದಿಕೆಯಲ್ಲಿ ಗೌರವಿಸಿ ಸನ್ಮಾನಿಸಲಾಗುವುದು. ಸರ್ವರಿಗೂ ಸ್ವಾಗತ ಕೋರುವವರು ರೆಹಮಾನ್ ಸಾಬ್ ಎಚ್ ಕೋಳೂರು, ಕಾರ್ಯಕ್ರಮದ ಆಯೋಜಕರು ಮತ್ತು ಅಧ್ಯಕ್ಷರು, ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರ ಹಾಗೂ ಭೀಮ್ಸೇನ್ ರಾವ್ ಕುಲಕರ್ಣಿ ಕುಷ್ಟಗಿ, ಉಪಾಧ್ಯಕ್ಷರು, ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರ ಮತ್ತು ಬಶೀರ್ ಅಹ್ಮದ್ ಶಿವಮೊಗ್ಗ, ನಿರೂಪಕರು, ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರ. Reporter GM News Kushtagi.